ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ನವದುರ್ಗೆಯರು ನಿಮಗೆ ಇರುವಂತಹ ಎಲ್ಲ ದುರಿತಗಳನ್ನು, ಸಂಕಷ್ಟಗಳನ್ನು ಪರಿಹಾರ ಮಾಡಿ ಉತ್ತರೋತ್ತರ ಶ್ರೇಯಸ್ಸನ್ನು ಉಂಟು ಮಾಡಲಿ ಎನ್ನುವುದಾಗಿ ಮೊತ್ತ ಮೊದಲಿಗೆ ಶುಭ ಹಾರೈಸ್ತೇನೆ. ಆತ್ಮೀಯರೇ, ನವದುರ್ಗೆಯರ ಆರಾಧನೆ, ನಾವು ಯಾವೆಲ್ಲ ದೇವತೆಗಳನ್ನು ಆರಾಧಿಸಬೇಕು ಮತ್ತು ಯಾವ ನಾಮದಿಂದ ಅವಳನ್ನು ನಾವು ಅರ್ಚಿಸಬೇಕು ಇತ್ಯಾದಿ ಅನೇಕ ಪ್ರಶ್ನೆಗಳು ಸಹಜ. ಆದರೆ ಇಲ್ಲಿ ಅನೇಕ ಗ್ರಂಥಗಳನ್ನು ನೋಡುತ್ತಾ ಹೋದ ಹಾಗೆಯೇ ಬಹಳಷ್ಟು ವಿಷಯಗಳು ನನಗೆ ದೊರಕಿತು. ಅದನ್ನು ನಿಮ್ಮ ಮುಂದೆ ಇಡಬೇಕು ಎನ್ನುವ ಒಂದು ಸಣ್ಣ ಪ್ರಯತ್ನ ನನ್ನದ್ದು. ಯಾಕಂದರೆ ಸಾಮಾನ್ಯವಾಗಿ ನವದುರ್ಗೆಯರ ಆರಾಧನೆ ಅಂದ ಕೂಡಲೇ ಎಲ್ಲರೂ ಕೂಡ ಮಾಡುವಂಥದ್ದು ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ, ಈ ರೀತಿಯಾಗಿ ವರಾಹ ಪುರಾಣದಲ್ಲಿ ವಿವರಿಸಿದ ನವದುರ್ಗಿಯರ ಆರಾಧನೆ ಅಂತ ತಿಳ್ಕೊಂಡಿರ್ತಾರೆ. ಇನ್ನು ಕೆಲವಷ್ಟು ಕಡೆ ದುರ್ಗಾ ಮಾರ್ಯಾ ಭಗವತಿ ಕುಮಾರಿ ಮಂಬಿಕಾ ತಥಾ ಈ ರೀತಿಯಾಗಿ ಹೆಸರನ್ನು ಉಳ್ಳಂತಹ ನವದುರ್ಗಿಯರ ಆರಾಧನೆಯನ್ನು ಕೂಡ ಅವರು ಮಾಡಿಕೊಂಡು ಬರ್ತಾರೆ. ಹಾಗಾದರೆ ನಮಗೆ ಇಷ್ಟೇ ಗೊತ್ತಿರುವುದು ಕೇಳಿದರೆ ಇನ್ನೂ ಒಂದು ಪದ್ಧತಿ ಇದೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ ಈ ರೀತಿಯಾಗಿ ಸಪ್ತ ಮಾತೃಕೆಯರು ಜೊತೆಯಲ್ಲಿ ಒಂದು ಗಜಲಕ್ಷ್ಮಿ ಅಥವಾ ಅನ್ನಪೂರ್ಣೇಶ್ವರಿ ಹಾಗೂ ಚಾಮುಂಡೇಶ್ವರಿ ಈ ರೀತಿಯಾಗಿ ಮತ್ತೆ ಮೂರು ದೇವತೆಗಳನ್ನು ಸೇರಿಸಿಕೊಂಡು ಅವರು ನವರಾತ್ರಿಯ ಆಚರಣೆಯನ್ನು ಮಾಡುವುದನ್ನು ನಾವು ನೋಡಿದ್ದೇವೆ. ವಿವಿಧ ಅಲಂಕಾರಗಳು, ವಾಹನಗಳು, ಬೇರೆ ಬೇರೆ ಬಣ್ಣಗಳು ಇತ್ಯಾದಿಗಳು. ಇತ್ತೀಚಿನ ದಿವಸಗಳಲ್ಲಿ ಆ ಬಣ್ಣಗಳು ಕೂಡ ಪ್ರಾಮುಖ್ಯವನ್ನು ಪಡೆದಿದ್ದಾವೆ. ಎಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದೇ ರೀತಿಯ ಬಣ್ಣದ ವಸ್ತ್ರಗಳನ್ನು ಧರಿಸುವ ಒಂದು ಪದ್ಧತಿ ಕೂಡ ನಮ್ಮಲ್ಲಿ ಈಗ ಚಾಲ್ತಿಯಲ್ಲಿದೆ. ಹಾಗಾದರೆ ಇದಕ್ಕೆಲ್ಲ ಹಿನ್ನೆಲೆ ಇದೆಯೋ ಅಂತ ಕೇಳಿದರೆ ಇದೆ. ಆದರೆ ವಿವಿಧವಾದ ಬೇರೆ ಬೇರೆ ಹೇಳಿಕೆಗಳು ಇದರಲ್ಲಿದ್ದಾವೆ. ಆದ್ದರಿಂದ ಇದಮಿತ್ತಮಾಗಿ ಇದೇ ರೀತಿ ಅಂತ ಎಲ್ಲಿಯೂ ಕೂಡ ಒಂದೇ ಸ್ವಭಾವದ ಅಥವಾ ಒಂದೇ ಹೆಸರಿನ ಅಥವಾ ಒಂದೇ ಬಣ್ಣದ ಯಾವ ದೇವತಾ ಸ್ವರೂಪವನ್ನು ನಾವು ನೋಡುವುದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನನ್ನ ಈ ಗ್ರಂಥಾವಲೋಕನದಲ್ಲಿ ಕಂಡಂತಹ ನವದುರ್ಗಿಯರ ಬೇರೆ ಬೇರೆ ಸ್ವರೂಪಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲು ಹೇಳಿದ ಹಾಗೆ ವರಾಹ ಪುರಾಣದಲ್ಲಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತಾ, ಕಾತ್ಯಾಯನಿ, ಕಾಲರಾತ್ರಿ, ಮಹಾಗೌರಿ ಮತ್ತು ಸಿದ್ಧಿದಾತ್ರಿ ಈ ರೀತಿಯಾಗಿ ಒಂಬತ್ತು ದುರ್ಗಿಯರನ್ನು ಅವರು ಹೆಸರಿಸಿದ್ದಾರೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣೀ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಈ ರೀತಿಯಾಗಿ ಅಲ್ಲಿಯ ನಾಮಾವಳಿಗಳನ್ನು ಅವರು ಗುರುತಿಸಿದ್ದಾರೆ. ಇದಲ್ಲದೆ ಒಂದು ಪದ್ಧತಿ ಇದೆ. ಇದು ಸಾಮಾನ್ಯವಾಗಿ ನಾವು ನೋಡುತ್ತಾ ಇರುವುದು ಕರಾವಳಿ ಪ್ರದೇಶ ಮತ್ತು ಮಲೆನಾಡಿನ ಕೆಲವು ಪ್ರದೇಶಗಳಲ್ಲಿ ಈ ನವದುರ್ಗಿಯರನ್ನು ಆರಾಧಿಸ್ತಾರೆ. ಯಾರು ಕೇಳಿದರೆ ದುರ್ಗಾ ಮಾರ್ಯ ಭಗವತಿ ಕುಮಾರಿ ಮಂಬಿಕಾ ತಥಾ ಮಹಿಷೋನ್ಮರ್ದಿನಿ ಚೈವ ಚಂಡಿಕಾಂ ಚ ಸರಸ್ವತಿ ವಾಗೀಶ್ವರೀತಿ ಕ್ರಮಶಃ ಅಂತ ಹೇಳಿ ಅಲ್ಲಿಯ ನವದುರ್ಗಿಯರನ್ನು ಹೇಳಿದ್ದಾರೆ. ದುರ್ಗಾ, ಆರ್ಯ, ಭಗವತಿ, ಕುಮಾರಿ, ಅಂಬಿಕಾ, ಮಹಿಷಮರ್ದಿನಿ, ಚಂಡಿಕಾ, ಸರಸ್ವತಿ ಮತ್ತು ವಾಗೀಶ್ವರಿ ಎನ್ನುವುದಾಗಿ. ಇದು ಮತ್ತೊಂದು ನವದುರ್ಗೆಯರ ಸ್ವರೂಪವಾದರೆ, ಸ್ಕಂದ ಪುರಾಣದಲ್ಲಿ ಕಾಲಿ, ಕಾತ್ಯಾಯನಿ, ಈಶಾನಿ, ಚಾಮುಂಡ, ವರ್ಧಿನಿ, ಭದ್ರಕಾಲಿ, ಭದ್ರ, ತ್ವರಿತ, ವೈಷ್ಣವಿ ಈ ರೀತಿಯಾಗಿ ವರ್ಣಿಸಿದ್ದಾರೆ. ಇದು ಸ್ಕಂದ ಪುರಾಣದಲ್ಲಿ ನಮಗೆ ದೊರಕುವ ನವದುರ್ಗೆಯರು. ಇನ್ನು ಬೃಹನ್ನಂದಿಕೇಶ್ವರ ಪುರಾಣ ಎನ್ನುವ ಗ್ರಂಥದಲ್ಲಿ ಕುಮಾರಿಕಾ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಲಿ, ಚಂಡಿಕಾ, ಶಾಂಭವಿ, ದುರ್ಗಾ ಮತ್ತು ಭದ್ರಾ ಎನ್ನುವ ಒಂಬತ್ತು ದುರ್ಗೆಯರ ಹೆಸರನ್ನು ಸೂಚಿಸಿದ್ದಾರೆ. ಆತ್ಮೀಯರೇ, ಇಲ್ಲಿ ಈ ಹೆಸರುಗಳನ್ನು ಸೂಚಿಸುವಾಗ ನಿಮ್ಮ ಗಮನಕ್ಕೆ ಒಂದು ವಿಷಯವನ್ನು ತರ್ತಾ ಇದ್ದೇನೆ. ನವರಾತ್ರಿಯ ಆಚರಣೆ ಹೇಗೆ ಮತ್ತು ಯಾಕೆ, ಅದರ ಫಲಗಳೇನು, ನವಕುಮಾರಿಕಾ ಪೂಜೆ ಹೇಗೆ ಎನ್ನುವ ಒಂದು ವಿಡಿಯೋವನ್ನು ನಾನು ಈ ಹಿಂದೆ ಮಾಡಿ ಬಿಡುಗಡೆ ಮಾಡಿದ್ದೇನೆ. ತಾವು ಅದನ್ನು ನೋಡಬಹುದು. ಅಲ್ಲಿ ಇದೇ ನವದುರ್ಗಿಯರ ಹೆಸರನ್ನು ಕೊಟ್ಟು ಒಂದೊಂದು ಹೆಸರಿಗೂ ಒಂದೊಂದು ಮಹತ್ವವನ್ನು ಅಲ್ಲಿ ಬಹಳ ವಿಶೇಷವಾಗಿ ವರ್ಣಿಸಿದ್ದಾರೆ. ಜೊತೆಗೆ ಯಾವ ಯಾವ ವರ್ಷದ ಕುಮಾರಿಕೆಯರನ್ನು ಈ ನಾಮಗಳಿಂದ ನಾವು ಸಂಬೋಧಿಸಿ ಪೂಜಿಸಬೇಕು ಎನ್ನುವುದನ್ನು ಕೂಡ ಅವರಲ್ಲಿ ವಿವರಿಸಿದ್ದಾರೆ. ಇದನ್ನು ಕೂಡ ತಾವು ನೋಡಬಹುದು. ಬಹಳ ವಿಶಿಷ್ಟವಾದ ಫಲಸ್ವರೂಪವನ್ನು ಹೊಂದಿರುವ ದುರ್ಗಾರಾಧನೆ ಇದು. ಇನ್ನು ಕಾಂಚಿಯ ಪರಂಪರೆಯ ಪ್ರಕಾರ ವನ್ಹಿದುರ್ಗ, ವನದುರ್ಗ, ಜಲದುರ್ಗ, ಸ್ಥಳದುರ್ಗ, ವಿಷ್ಣುದುರ್ಗ, ಬ್ರಹ್ಮದುರ್ಗ, ರುದ್ರದುರ್ಗ, ಮಹಾದುರ್ಗ ಮತ್ತು ಶೂಲಿನಿ ದುರ್ಗ ಈ ರೀತಿಯಾಗಿ ಒಂಬತ್ತು ದುರ್ಗೆಯರನ್ನು ಅವರು ಹೆಸರಿಸಿದ್ದಾರೆ. ಇನ್ನು ನಿಘಂಟುವಿನಲ್ಲಿ ನೀಲಕಂಠಿ, ಕ್ಷೇಮಂಕರಿ, ಹರಸಿದ್ಧಿ, ವನದುರ್ಗ, ರುದ್ರದುರ್ಗ, ಅಗ್ನಿದುರ್ಗ, ಜಯದುರ್ಗ, ವಿಂಧ್ಯವಾಸಿನಿ, ರಿಪುಮಾರಿ ದುರ್ಗಾ ಈ ರೀತಿಯಾಗಿ ಹೆಸರನ್ನು ಸೂಚಿಸಿದ್ದಾರೆ. ಇನ್ನು ನಮ್ಮ ಗೋಕರ್ಣದ ಪದ್ಧತಿ ಇದನ್ನು ನಾವು ನೋಡಿದಾಗ ಯೋಗಿನಿ ದುರ್ಗಾ, ದೇವಜಾತಾ ದುರ್ಗಾ, ಮಹಿಷಾಸುರ ಮರ್ದಿನಿ ದುರ್ಗಾ, ಶೈಲಜಾ ದುರ್ಗಾ, ಧೂಮ್ರಃ ದುರ್ಗಾ, ಚಂಡಮುಂಡಃ ದುರ್ಗಾ, ರಕ್ತಬೀಜಃ ದುರ್ಗಾ, ನಿಶುಂಭಃ ದುರ್ಗಾ, ಶುಂಭಃ ದುರ್ಗಾ. ಈ ರೀತಿಯಾಗಿ ಒಂಬತ್ತು ದುರ್ಗಿಯರನ್ನು ಅವರು ಹೆಸರಿಸಿದ್ದಾರೆ. ಹೀಗೆ ವಿವಿಧ ಇನ್ನೂ ನೋಡುವಂತಹ ಗ್ರಂಥಗಳು ಸಾಕಷ್ಟಿದೆ. ನಾನೀಗ ನೋಡಿದ ಗ್ರಂಥಗಳನ್ನು ಆಧರಿಸಿ ಹೇಳುವುದಾದರೆ ಈ ರೀತಿಯಾಗಿ ಒಟ್ಟು ಏಳು ವಿಧದ ದುರ್ಗಿಯರನ್ನು ನಾನೀಗ ನಿಮ್ಮ ಮುಂದೆ ಪರಿಚಯ ಮಾಡಿದ್ದೇನೆ. ಅಂದರೆ ನವದುರ್ಗಿಯರ ಬೇರೆ ಬೇರೆ ವಿಭಾಗಗಳು, ವಿಧಾನಗಳು, ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಆಚರಣೆ ನಮ್ಮಲ್ಲಿ ಇದೆ. ಇದರಲ್ಲಿ ಪೂರ್ವ ಪದ್ಧತಿಗೆ ಅನುಗುಣವಾಗಿ ನಮ್ಮಲ್ಲಿ ಯಾವುದನ್ನು ಅನುಷ್ಠಾನ ಮಾಡ್ತಾ ಇದ್ದರು ಮತ್ತು ಯಾವ ಆರಾಧನೆಯನ್ನು ಮಾಡ್ತಾ ಇದ್ದರು, ಇದನ್ನು ನಾವು ಮಾಡುವುದರಿಂದ ಅತ್ಯಂತ ಶ್ರೇಯಸ್ಸು ಉಂಟಾಗುವುದರ ಜೊತೆಗೆ ಆ ದುರ್ಗಾ ಮಾತೆಯ ಪೂರ್ಣಾನುಗ್ರಹ ನಮ್ಮದ್ದಾಗುತ್ತದೆ. ಹಾಗಾದರೆ ಇಷ್ಟೊಂದು ವೈವಿಧ್ಯಗಳು ಇರುವಾಗ ನಾವು ಅತ್ಯಂತ ಸರಳವಾಗಿ ಈ ದುರ್ಗಾರಾಧನೆಯನ್ನು ಮಾಡುವುದು ಹೇಗೆ? ಇದನ್ನು ನಾವು ಒಮ್ಮೆ ಅವಲೋಕನ ಮಾಡಿದಾಗ ಬಹಳ ಸರಳವಾಗಿ ಆಚರಣೆ ಮಾಡುವುದಾದರೆ ಓಂ ಹ್ರೀಂ ದುಂದುರ್ಗಾಯೈ ನಮಃ ಎನ್ನುವ ದುರ್ಗಾ ಅಷ್ಟಾಕ್ಷರಿ ಮಂತ್ರ, ಇದನ್ನು ನಾನು ಅನೇಕ ಬಾರಿ ದ್ವಾದಶ ರಾಶಿಗಳ ಫಲಾಫಲ ಸ್ವರೂಪ ವರ್ಣನೆ ಮಾಡುವಾಗ ಮತ್ತು ಅಲ್ಲಿ ಪರಿಹಾರ ಸೂಚಿಸುವಾಗ ನಾನು ಹೇಳಿದ್ದೇನೆ. ಈ ದುರ್ಗಾ ಅಷ್ಟಾಕ್ಷರಿ ಮಂತ್ರಕ್ಕೆ ವಿಶಿಷ್ಟವಾದ ಶಕ್ತಿ ಇದೆ. ಇದರ ಪರಿಣಾಮದಿಂದ ನಮಗಿರುವ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಿ ದುಷ್ಟರಿಂದ ಉಂಟಾಗಬಹುದಾದಂತಹ ಕೃತ್ರಿಮಾದಿ ಬಾಧೆಗಳು, ಜೊತೆಗೆ ನಮ್ಮಲ್ಲಿ ಉಂಟಾಗಬಹುದಾದಂತಹ ದುರಾಚಾರ ಪ್ರವೃತ್ತಿ ಹಾಗೂ ಸಂಸಾರ ಸಾಗರದಲ್ಲಿ ದುರ್ಗಮವಾದಂತಹ ಸಂಸಾರ ಸಾಗರದಲ್ಲಿ ಉಂಟಾಗಬಹುದಾದ ಅನೇಕ ತೊಂದರೆಗಳು, ಇವುಗಳೆಲ್ಲವೂ ಕೂಡ ಪರಿಹಾರಕ್ಕೆ ರಾಮಬಾಣವಾಗಿ ನಮಗೆ ದೊರಕುವಂತಹದ್ದು ದುರ್ಗಾ ಅಷ್ಟಾಕ್ಷರಿ ಮಂತ್ರ. ನವರಾತ್ರಿಯ ಈ ಪರ್ವಕಾಲದಲ್ಲಿ ದುರ್ಗಾ ಅಷ್ಟಾಕ್ಷರಿ ಮಂತ್ರವನ್ನು ಒಂದು ಕ್ರಮ ಇಟ್ಟುಕೊಂಡು, ಅಂದರೆ ಪ್ರತಿನಿತ್ಯವೂ ನಾನು ನೂರ ಎಂಟು ಬಾರಿ ಜಪಿಸ್ತೇನೆ, ಅಥವಾ ಏಕೋತ್ತರವಾರ ವೃದ್ಧಿ, ಅಂದರೆ ಒಂದು ದಿವಸ ನೂರ ಎಂಟು, ಮರು ದಿವಸ ಇನ್ನೂರ ಹದಿನಾರು, ಹೀಗೆ ಅದನ್ನು ವೃದ್ಧಿ ಮಾಡುತ್ತಾ ಹೋಗುವಂಥದ್ದು. ನೂರ ಎಂಟಕ್ಕೆ ಮತ್ತೆ ನೂರ ಎಂಟನ್ನು ಸೇರಿಸ್ತಾ ಹೋಗುವಂಥದ್ದು, ಮುಂದಿನ ದಿವಸವೂ ಕೂಡ ಮತ್ತೆ ನೂರ ಎಂಟನ್ನು ಸೇರಿಸ್ತಾ ಹೋಗುವಂಥದ್ದು. ಈ ರೀತಿಯಾಗಿ ಏಕೋತ್ತರ ವಾರವೃದ್ಧಿ ಇದನ್ನು ಮಾಡುವುದರಿಂದಲೂ ಕೂಡ ಶುಭ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಅಷ್ಟಾಕ್ಷರಿ ಮಂತ್ರ ಅತ್ಯಂತ ಸರಳವಾದ್ದರಿಂದಲೂ ಮತ್ತು ಸಮಯವೇನು ಹೆಚ್ಚು ಬೇಕಾಗದೇ ಇರುವುದರಿಂದಲೂ ಪ್ರತಿನಿತ್ಯವೂ ಕೂಡ ಮುನ್ನೂರ ಮೂವತ್ತ ಆರು ಬಾರಿ ಜಪಿಸುವುದು ಕೂಡ ಸೂಕ್ತವಾಗತ್ತೆ. ಸಾಧ್ಯ ಇದ್ದವರು ಒಂದು ಸಾವಿರದ ಎಂಟು ಬಾರಿ ಜಪಿಸುವುದು ಕೂಡ ಅತ್ಯಂತ ಶ್ರೇಯಸ್ಕರ. ಈ ರೀತಿಯಾಗಿ ನವದುರ್ಗಿಯರು ಎನ್ನುವಂತಹ ಭಾವನೆ ನಮ್ಮಲ್ಲಿದ್ದು ಅದರಲ್ಲಿ ಅಂತರ್ಗತಳಾದ ದುರ್ಗಾಶಕ್ತಿ ಅವಳನ್ನು ನಾವು ಆರಾಧಿಸ್ತೇವೆ ಎನ್ನುವುದಾಗಿ ಭಾವಿಸುತ್ತಾ, ನಾನು ಈ ಹಿಂದೆ ಕೊಟ್ಟಂತಹ ಸೂಚನೆಯ ಪ್ರಕಾರ ಕುಮಾರಿಕಾ ಪೂಜೆ, ಇದನ್ನು ನಾನು ಪ್ರತ್ಯೇಕವಾದ ಒಂದು ವಿಡಿಯೋವನ್ನೇ ಮಾಡಿದ್ದೇನೆ. ಅದನ್ನು ಮಾಡುವುದರ ಮೂಲಕವಾಗಿ ದುರ್ಗಾರಾಧನೆಯನ್ನು ನಡೆಸುವುದರಿಂದಲೂ ಮತ್ತು ಈ ನವರಾತ್ರಿಯ ಮಧ್ಯದಲ್ಲಿ ಬರುವ ದುರ್ಗಾಷ್ಟಮಿ ಈ ಶುಭಾವಸರದಲ್ಲಿ ಹೆಚ್ಚು ಹೆಚ್ಚು ಈ ದುರ್ಗಾರಾಧನೆಯನ್ನು ಮಾಡುವುದರಿಂದ ಸಾಧ್ಯ ಇದ್ದವರು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸಿ, ದುರ್ಗಾ ಹೋಮವನ್ನು ಮಾಡಿಸಿ, ಚಂಡಿಕಾ ಹವನವನ್ನು ಮಾಡಿಸಿ, ದುರ್ಗಾ ದೀಪ ನಮಸ್ಕಾರವನ್ನು ಮಾಡಿಸಿ, ಇನ್ನೂ ಅತ್ಯಂತ ಶ್ರದ್ಧೆ ಭಕ್ತಿ ಎಲ್ಲವೂ ಇದ್ದು ನಿಮಗೆ ಆ ಮಹಾತಾಯಿ ಪೂರ್ಣಾನುಗ್ರಹವನ್ನು ಮಾಡಿದರೆ ತ್ರಿಕಾಲ ಪೂಜೆ ಎನ್ನುವುದಾಗಿ ನೀವು ಆಚರಣೆಯನ್ನು ಮಾಡಿ ಮೂರೂ ಹೊತ್ತುಗಳು ಕೂಡ ತ್ರಿಕಾಲ ಸಂಧ್ಯೆಯಲ್ಲಿ ಮಾಡಬಹುದಾದ ಆರಾಧನೆ ಇದು ಕೂಡ ಅತ್ಯಂತ ಶ್ರೇಯಸ್ಕರವಾದ್ದು. ಹಾಗೂ ಅದರ ವಿಧಿ ವಿಧಾನಗಳು ಕೂಡ ಬಹಳ ಸುಂದರ. ಅಂತಹ ಒಂದು ತ್ರಿಕಾಲ ಪೂಜೆ ಇದನ್ನು ಕೂಡ ದೇವಿಗೆ ಸಮರ್ಪಣೆ ಮಾಡುವುದರಿಂದ ಇಷ್ಟಾರ್ಥ ಎಲ್ಲ ಈಡೇರಿ ಉತ್ತರೋತ್ತರ ಶ್ರೇಯಸ್ಸಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಅತ್ಯಂತ ಸಂದಿಗ್ಧ ಕಾಲದಲ್ಲಿ ನಾವಿದ್ದೇವೆ. ಮೇಲಿಂದ ಮೇಲೆ ಅನೇಕ ಒತ್ತಡಗಳು, ಬೇರೆ ಬೇರೆ ರೋಗ ರುಜಿನಾದಿಗಳ ಬಾಧೆ ಹಾಗೂ ಜೀವನವನ್ನು ನಡೆಸುವಂತಹ ವಿಧಾನ ಹೇಗೆ ಎನ್ನುವಂತಹ ಪ್ರಶ್ನೆ, ಹೀಗೆಲ್ಲ ಅನೇಕ ದುರಿತಗಳು ನಮ್ಮ ಮುಂದಿದ್ದಾಗ ಅವುಗಳನ್ನೆಲ್ಲ ನಿವಾರಣೆ ಮಾಡುವವಳು ಅಂತಹ ಆ ಮಹಾತಾಯಿ ದುರ್ಗೆಯೇ ಆಗಿದ್ದಾಳೆ. ಅವಳ ಪೂರ್ಣಾನುಗ್ರಹವನ್ನು ನಾವು ಪಡೆಯುವರೆ ಈ ಬಂದಿರುವಂತಹ ಶರನ್ನವರಾತ್ರಿ ಇದನ್ನು ಸದುಪಯೋಗ ಮಾಡಿಕೊಳ್ಳೋಣ. ಎಲ್ಲರೂ ಕೂಡ ದುರ್ಗಾರಾಧನೆಯನ್ನು ಮಾಡಿ ಶ್ರೀಮಾತೆಯ ಪೂರ್ಣಾನುಗ್ರಹಕ್ಕೆ ಭಾಜನರಾಗೋಣ. ಇರುವ ಎಲ್ಲ ಸಂಕಷ್ಟಗಳಿಂದ ನಾವು ಹೊರಬಂದು ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣೋಣ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶುಭವಾಗಲಿ.